ಅಂಜುಮನ್ ಇಸ್ಲಾಂ ಸಂಸ್ಥೆ ಇದೊಂದು ಶೈಕ್ಷಣಿಕ ಸಂಸ್ಥೆಯಾಗಿದೆ. ಪೂರ್ವಜರು ಕಟ್ಟಿ ಬೆಳೆಸಿದಂತ ಒಂದು ಶ್ರೇಷ್ಠ ಸಂಸ್ಥೆ ಅಂಜುಮನ್ ಇಸ್ಲಾಂ ಸಂಸ್ಥೆಯಾಗಿದೆ ಎಂದು 3000 ಮಠದ ಶ್ರೀ ರಾಜಯೋಗೀಂದ್ರ ಮಹಾಸ್ವಾಮಿಗಳು ಅಭಿಪ್ರಾಯಪಟ್ಟರು.
ಎ ಇಸ್ಲಾಂ ಸಂಸ್ಥೆ ಇದೊಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್. ಇದು ಅವರ ನಮ್ಮ ಇಸ್ಲಾಂ ಬಂಧುಗಳ ಪೂರ್ವಜರು ಕಟ್ಟಿ ಬೆಳೆಸಿದಂತಹ ಒಂದು ಶ್ರೇಷ್ಠ ಸಂಸ್ಥೆ. ಅಲ್ಲಿ ವಿದ್ಯಾದಾನ ಮಾಡಲಾಗ್ತದೆ. ಇಂತಹ ವಿದ್ಯಾದಾನ ಶ್ರೇಷ್ಠವಾದ ದಾನ ಎಂದು ತಿಳಿದು ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಈ ಸಂಸ್ಥೆ ಮುಸ್ಲಿಂ ಮತ್ತು ಹಿಂದೂಗಳು ಎಲ್ಲರೂ ಕೂಡ ಅಲ್ಲಿ ಅಧ್ಯಯನ ಮಾಡ್ತಾರೆ. ಅಂಥ ಒಂದು ಭಾವೈಕ್ಯತೆಯ ಸಂದೇಶವನ್ನು ಯಾವಾಗಲೂ ನೀಡ್ತಾ ಇರುವಂತಹ ಸಂಸ್ಥೆ ಅಂಜುಮನ್ ಸಂಸ್ಥೆ. ಇಂಥ ಸಂಸ್ಥೆ ತನ್ನದೇ ಆದಂತಹ ನಮ್ಮ ಕರ್ನಾಟಕ ರಿಜಿಸ್ಟ್ರೇಷನ್ ಏನು ಆ್ಯಕ್ಟ್ ಏನಿದೆ, ಆ ಆ್ಯಕ್ಟ್ ಪ್ರಕಾರ, ಸೊಸೈಟಿ ಆ್ಯಕ್ಟ್ ಪ್ರಕಾರ, ವಕ್ಫ್ ಆ್ಯಕ್ಟ್ ಪ್ರಕಾರ ಅದು ರಿಜಿಸ್ಟ್ರೇಷನ್ ಆಗಿದೆ. ಆ ಪ್ರಕಾರ ಅವರು ಚುನಾವಣೆಯನ್ನು ಮಾಡ್ತಾ ಬಂದಿದ್ದಾರೆ. ಇವಾಗ ನಮ್ಮ ಮಾಜಿ ಮಂತ್ರಿಗಳು, ಕಾಂಗ್ರೆಸ್ನ ಹಿರಿಯ ಧುರೀಣರು ಆದಂತಹ ಎ.ಎಂ.
ವಿಜಯ್, ಕರೆಕ್ಟ್ ಹಿಡ್ಕೊ ವಿಜಯ್, ಲೋಗೋ ಕರೆಕ್ಟ್ ಹಿಡಿ, ಕರೆಕ್ಟ್ ಹಿಡ್ಕೊ ನೀನು, ಕರೆಕ್ಟ್ ಹಿಡ್ಕೊ,
ಹಿಂಡಸ್ಗೇರಿಯವರು ಮತ್ತು ಅವರ ಗ್ರೂಪ್ ಏನಿದೆ ಆಯ್ಕೆಯಾಗಿ ಬಂದಿದ್ದಾರೆ. ಇದು ನಮಗೆ ಸಂತೋಷವನ್ನು ಉಂಟು ಮಾಡಿದೆ. ಅವರ ಮುಖಾಂತರ ಸಂಸ್ಥೆ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಹೊಂದಲಿ, ಎಜುಕೇಷನ್ನು ತುಂಬ ಚೆನ್ನಾಗಿ ಅವರು ಸಮಾಜಕ್ಕೆ ಕೊಡಲಿ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ ಈ ಸಂಸ್ಥೆಗೆ ನಾವು ಶುಭ ಹಾರೈಸ್ತೀವಿ. ಈಗ ಆರಿಸಿ ಬಂದಿರುವಂತಹ ಹಿಂಡಸ್ಗೇರಿ, ಮಾನ್ಯ ಹಿಂಡಸ್ಗೇರಿಯವರು ಮತ್ತು ಎಲ್ಲ ಫಾಲೋವರ್ಸ್ ಅಂತ ಇದ್ದಾರೆ, ಮೆಂಬರ್ಸು, ಅವರೆಲ್ಲರೂ ಕೂಡ ಆ ಸಂಸ್ಥೆಗೆ ಇನ್ನೂ ತುಂಬ ಚೆನ್ನಾಗಿ ಬೆಳೆಸಲಿ ಅಂತ ನಾನು ಹಾರೈಸ್ತೀನಿ. ನನಗೆ ತುಂಬ ಖುಷಿಯಾಗಿದೆ. ಮಠ ಮತ್ತು ಇಸ್ಲಾಂ ಧರ್ಮದ ಬಂಧುಗಳು ನಾವೆಲ್ಲ ತುಂಬ ಆತ್ಮೀಯವಾಗಿ ಭಾವೈಕ್ಯತೆಯಿಂದ ನಡ್ಕೊಂಡು ಬಂದಿದ್ದೇವೆ. ಆ ಒಂದು ಸದುದ್ದೇಶದಿಂದ ನಾವು ನಮ್ಮ ಸದಾನಂದ ಡಂಗ್ನವರು ಮತ್ತು ಮಹೇಂದ್ರ ಸಿಂಗಿಯವರು ನಮಗೆ ಫೋನ್ ಮಾಡಿದರು.
ಕರೆಕ್ಟ್ ಹಿಡಿ.
ನಮ್ಮ ವಿಜಯ್ ಶೆಟ್ಟರು, ಅಜ್ಜರ ಹಿಂಗೆ ಬರ್ತಾ ಇದ್ದಾರೆ, ನಾವು ಅದೇ ಹಾರೈಸ್ತಾ ಇದ್ದೀವಿ ಬರಬೇಕು ಅಂತ. ನಾನೇ ಹೇಳೋವಿದ್ದೆ, ನೀವೇ ಹೇಳಿದ್ರಿ ಅಂತ ಹೇಳಿದೆ. ಅದಕ್ಕಾಗಿ ಅವ್ರು ಬಂದದ್ದಕ್ಕೆ ನಮಗೆ ಬಹಳ ಖುಷಿಯಾಗಿ ಒಂದು ಗೌರವವನ್ನು ಅವರಿಗೆ ಸಮರ್ಪಣೆ ಮಾಡಿದ್ದೇವೆ ಅಂತ ಹೇಳ್ತಾ, ತಮಗೆಲ್ಲ ಒಳ್ಳೇದಾಗಲಿ, ಸಂಸ್ಥೆ ಚೆನ್ನಾಗಿ ಬೆಳೆಯಲಿ ಅಂತೇಳಿ ನನ್ನ ಮಾತು.
ಸ್ವಾಮಿ, ಇದು ಭಾವೈಕ್ಯತೆ ವಿಚಾರದಲ್ಲಿ ಶಿರಹಟ್ಟಿ ಫಕೀರೇಶ್ವರ ಮಠ ಹಾಗೂ ಗದಗ ತೋಂಟದಾರ್ಯ ಮಠದಲ್ಲಿ ಭಿನ್ನಾಭಿಪ್ರಾಯ ಬಂದಿದೆ.
ಆ ವಿಚಾರದಲ್ಲಿ ನಾವು ಮಧ್ಯಪ್ರವೇಶ ಮಾಡಲ್ಲ ಆ ವಿಚಾರದಲ್ಲಿ.
ಈಗ ಆ ವಿಷಯ ಇಲ್ಲ ಸರ್, ಈಗ ಏನೈತೆ ಅದಷ್ಟು ಕೇಳ್ರಿ.
ಹುಬ್ಬಳ್ಳಿಯಲ್ಲಿ ಇಸ್ಲಾಂ ಧರ್ಮೀಯರು ಗೌರವ ನಂಬಿಕೆ ಹೊಂದಿದ್ದಾರೆ ಸ್ವಾಮಿ. ಇದ್ರ ಬಗ್ಗೆ ಇಸ್ಲಾಂ ಧರ್ಮದವರು ಹುಬ್ಬಳ್ಳಿಯಲ್ಲಿ ಗೌರವ ನಂಬಿಕೆಯನ್ನು ಹೊಂದಿದ್ದಾರೆ.
ಗೌರವ
ಗೌರವ ನಂಬಿಕೆಯಿಂದ ಹೊಂದಿದ್ದಾರೆ ಸ್ವಾಮೀಜಿ. ಅಂದ್ರೆ ಇಸ್ಲಾಂ
ಈ ಮಠದ ಬಗ್ಗೆ ಬಹಳ ಗೌರವ ಐತಿ.
ಮಠದ ಬಗ್ಗೆ ಹೇಳಿದ್ದೆಲ್ಲ ನಾನು. ತುಂಬಾ ಪರಸ್ಪರ ಆತ್ಮೀಯವಾಗಿ ಗೌರವದಿಂದ ನಾವು ನಡ್ಕೊಳ್ತಾ ಬಂದಿದ್ದೇವೆ ನಾವೆಲ್ಲ.